ಅಟಲ್ ಬಿಹಾರಿ ವಾಜಪೇಯಿ.
ಇವತ್ತು ದೇಶದಾದ್ಯಂತ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ, ಹೆಮ್ಮೆಯ ಸುಪುತ್ರ, ಅಜಾತ ಶತ್ರು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರ ಕನಸಿತ್ತು, ಈ ದೇಶದ ನದಿಗಳನ್ನು ಜೋಡಣೆ ಮಾಡಬೇಕು, ಯಾವ ರಾಜ್ಯಗಳಲ್ಲಿ, ಯಾವ ಭಾಗಗಳಲ್ಲಿ, ಯಾವ ಪ್ರದೇಶದಲ್ಲಿ ನೀರಿಲ್ವೋ ಉತ್ತರದಲ್ಲಿ ನಿರಂತರವಾಗಿ ಹರಿತಾ ಇರುವಂಥ ನದಿಗಳನ್ನು ದಕ್ಷಿಣಕ್ಕೆ ಜೋಡಿಸಬೇಕು ಅನ್ನುವಂಥ ಕಲ್ಪನೆಯನ್ನು ಅಟಲ್ ಬಿಹಾರಿ ವಾಜಪೇಯಿಯವರು ಹೊಂದಿದ್ರು. ಮುಂದೆ ಬಂದಂಥ ಸರ್ಕಾರ ಯು ಪಿ ಎ ಆ ಪೂರ್ತಿ ಯೋಜನೆಯನ್ನು ಕಡೆಗಣಿಸಿತು. ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇದರ ಬಗ್ಗೆ ಅಧ್ಯಯನ ನಡೆಸಲಾಯಿತು. ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಅಟಲ್ ಬಿಹಾರಿ ವಾಜಪೇಯಿಯವರ ಕನಸನ್ನು ನನಸು ಮಾಡುವಂಥ ಮೊದಲ ಹಂತದ ಯೋಜನೆಗೆ ಶ್ರೀಕಾರವನ್ನು ಇವತ್ತು ಅಟ್ ನರೇಂದ್ರ ಮೋದಿಯವರು ಹಾಕ್ತಾ ಇದ್ದಾರೆ. ಉತ್ತರದ ನದಿಗಳು ಬೇಸಿಗೆಯಲ್ಲಿ ಹಿಮ ಕರಗಿ ಮತ್ತು ಮಳೆಯಲ್ಲಿ ಮಳೆಯ ಕಾರಣಕ್ಕಾಗಿ ತುಂಬಿ ಹರಿತವೆ. ವಿದರ್ಭ, ಕರ್ನಾಟಕದ ಹಲವಾರು ಪ್ರದೇಶ, ಅದು ಕಲಬುರಗಿ ಇರ್ಬೋದು ಅಥವಾ ಬೇರೆ ಬೇರೆ ಭಾಗಗಳಲ್ಲಿ ಇವತ್ತು ನೀರಿಲ್ಲದೆ ಇರುವಂಥ ಪ್ರದೇಶಗಳಿಗೆ ನೀರು ಕೊಡುವಂಥ ಯೋಜನೆಗೆ ಮೊದಲ ಹಂತದ ಯೋಜನೆಗೆ ಇವತ್ತು ಚಾಲನೆಯನ್ನು ಕೊಡುವಂಥದ್ದನ್ನು ಪ್ರಧಾನಿ ಮಾಡ್ತಾ ಇದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರ ಸರ್ವ ಶಿಕ್ಷಾ ಅಭಿಯಾನ, ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಡುವಂಥ ಕೊಟ್ಟಂಥ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರ ಕನಸಾಗಿದ್ದಂಥ ಅವರು ಕೊಟ್ಟಂಥ ಚತುಷ್ಪಥ ರಸ್ತೆಗಳು, ಭಾರತ ಮಾತೆಗೆ ಒಂದು ಮಾಲೆಯ ಆಕಾರದಲ್ಲಿ ಅವರು ನಿರ್ಮಾಣ ಮಾಡಿದಂಥ ರಸ್ತೆ, ಇದೆಲ್ಲವೂ ಕೂಡ ಅವರನ್ನು ನೆನಪು ಮಾಡುತ್ತೆ. ದೇಶದ ರಕ್ಷಣೆ ವಿಚಾರದಲ್ಲಿ ರಾಜಿ ಮಾಡಿಕೊಳ್ಳಿಲ್ಲ. ಪೋಖ್ರಾನಲ್ಲಿ ಅಣುಸ್ಫೋಟ ಮಾಡಿ ಭಾರತ ಕೂಡ ಅಣು ಪರಮಾಣು ಅಸ್ತ್ರವನ್ನು ಹೊಂದಿರುವಂಥ ದೇಶ ಅನ್ನುವಂಥದ್ದನ್ನು ಅವತ್ತು ಸಾಬೀತು ಮಾಡಿದರು. ಅಬ್ದುಲ್ ಕಲಾಂ ಅಂತ ಒಬ್ಬ ವಿಜ್ಞಾನಿಗೆ, ಸೈಂಟಿಸ್ಟ್ಗೆ ಡಿ ಆರ್ ಡಿ ಒದಲ್ಲಿ ಉನ್ನತ ಜಾಗವನ್ನು ಕೊಟ್ಟು ಅವರನ್ನು ಈ ದೇಶದ ರಕ್ಷಣಾ ವ್ಯವಸ್ಥೆಗೆ ಜೋಡಿಸುವಂಥ ಕೆಲಸವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರು ಮಾಡಿದರು. ಇಂಥ ಸುಪುತ್ರನನ್ನು ಇವತ್ತು ನಾವು ನೆನಪು ಮಾಡ್ಕೊತಾ ಇದ್ದೀವಿ.
ಅವರು ಹಾಕಿಕೊಟ್ಟಂಥ ದಾರಿಯಲ್ಲಿ ನಡೆಯುವಂಥದ್ದು ನಮ್ಮೆಲ್ಲರ ಕರ್ತವ್ಯ. ಅಧಿಕಾರಕ್ಕಾಗಿ ಎಂದೂ ಹಪಾಪಿಸಲಿಲ್ಲ. ಅಧಿಕಾರ ಬಿಟ್ಟು ಯೋಚನೆಯನ್ನು ಅವರು ಮಾಡಿದರು. ದಶಕ ದಶಕಗಳ ಕಾಲ ಅವರಿಗೆ ಅಧಿಕಾರ ಇರಲಿಲ್ಲ, ಆದರೂ ಈ ಭಾರತ ಮಾತೆಯ ಸೇವೆಯನ್ನು ಮಾಡಿದರು. ಅಂತ ಸುಪುತ್ರನನ್ನು ನೆನಪಿಸ್ಕೊಳ್ಳೋಕ್ಕೆ ಇವತ್ತು ಗೋಪಾಲಯ್ಯನವರ ನೇತೃತ್ವದಲ್ಲಿ ವಿಕಲಚೇತನರಿಗೆ ಬೇರೆ ಬೇರೆ ರೀತಿಯ ಪರಿಕರಗಳನ್ನು ಕೊಡುವಂಥದ್ದನ್ನು ಅವರು ಮಾಡಿದ್ದಾರೆ. ನಿರಂತರವಾಗಿ ಮಹಾಲಕ್ಷ್ಮಿ ಲೇಔಟಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳ ಮೂಲಕ ಇವತ್ತು ನಮ್ಮ ಪಕ್ಷದ ವಿಚಾರ, ತತ್ವ, ಆದರ್ಶದ ಅಡಿಯಲ್ಲಿ ಬಡವರಿಗೆ, ಅಂಗವಿಕಲರಿಗೆ, ಮಹಿಳೆಯರಿಗೆ ಬೇರೆ ಬೇರೆ ರೀತಿಯ ಕೆಲಸವನ್ನು ಮಾಡುವಂಥದ್ದು ಗೋಪಾಲಯ್ಯನವರ ನೇತೃತ್ವದಲ್ಲಿ ಮಾಡಲಾಗುತ್ತೆ. ಇವತ್ತು ಬಹಳ ಖುಷಿಯಿಂದ ನಾವು ಇಂಥ ವಿಕಲಚೇತನರಿಗೆ ಬೇರೆ ಬೇರೆ ರೀತಿಯ ಪರಿಕರಗಳನ್ನು ಅವರ ಟ್ರಸ್ಟು, ಸರ್ಕಾರ, ಎಲ್ಲರ ಸಹಕಾರ, ದಾನಿಗಳ ಸಹಕಾರದಿಂದ ಇವತ್ತು ಮಾಡಿದ್ದೀವಿ. ಮತ್ತೊಂದು ಸಾರಿ ಕೆಲಸ ಮಾಡುವಂಥ ಅವಕಾಶ ಈ ಕ್ಷೇತ್ರದಲ್ಲಿ ನಮ್ಮೆಲ್ಲರಿಗೆ ಸಿಗಬೇಕು, ಆ ಭಗವಂತ ಸಿಗಬೇಕು. ವಾಜಪೇಯಿ ಅವರನ್ನು ಮತ್ತೆ ಮತ್ತೆ ನೆನಪು ಮಾಡಿಕೊಂಡು ಅವರ ಹೆಸರಲ್ಲೇ ನಾವು ಮುಂದೆ ಕೆಲಸ ಮಾಡುವಂಥದ್ದು ಖಂಡಿತ ಮಾಡ್ತೀವಿ.
ಓಕೆ ಮೇಡಮ್, ಈಗ ಸಿ ಟಿ ರವಿ.